ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಅಪ್ಡೇಟ್ಗಳನ್ನು ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ನೋಡೋಣ, ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ ಈ ವಿಡಿಯೋದಲ್ಲೂ ಕೂಡ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. 88 ಪಾಯಿಂಟ್ಸ್ ಅಥವಾ 0.35% ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಓಪನಿಂಗ್ ಚೆನ್ನಾಗಿ ಇತ್ತು ನೋಡಬಹುದು. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು. 541ಕ್ಕೆ ಕ್ಲೋಸಿಂಗ್ ಇತ್ತು, ಓಪನ್ ಆಗಿದ್ದು 588ಕ್ಕೆ. ಓಪನಿಂಗ್ ಚೆನ್ನಾಗಿತ್ತು, ಬಟ್ ಆನಂತರ ಎಲ್ಲೂ ಏನು ಕಮ್ ಬ್ಯಾಕ್ ಮಾಡುವಂತ ಲಕ್ಷಣವನ್ನು ತೋರಿಸಲೇ ಇಲ್ಲ. ಕಂಟಿನ್ಯೂಸ್ ಡೌನ್ ಫಾಲ್ ಕಂಡು ಬಂದು, ಅದರಲ್ಲೂ ಎಸ್ಪೆಷಲಿ ಒಂದು ಗಂಟೆ ನಂತರ ಇನ್ನೂ ಸ್ವಲ್ಪ ಜಾಸ್ತಿ ಆಯ್ತು ಆ ಡೌನ್ ಫಾಲ್. ಮತ್ತೆ ಕೊನೆಯಲ್ಲಿ ಸ್ವಲ್ಪ ಪುಷ್ ಬ್ಯಾಕ್ ಕಂಡು ಬಂದ್ರು ಕೂಡ ಅಗೈನ್ ಅದು ಕೂಡ ಸಸ್ಟೈನ್ ಆಗ್ಲಿಲ್ಲ. ಮತ್ತೆ ಸ್ವಲ್ಪ ಡೌನ್ ಟ್ರೆಂಡ್ ಗೆ ಹೋಯ್ತು. ಓವರ್ ಆಲ್ 88 ಪಾಯಿಂಟ್ಸ್ ಡೌನ್ ಅಲ್ಲಿ ನಮ್ಮ ನಿಫ್ಟಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ 287 ಪಾಯಿಂಟ್ಸ್ ಅಥವಾ 0.34% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಎರಡು ಕಡೆ ಸ್ವಲ್ಪ ಮಟ್ಟಿಗೆ ಡೌನ್ ಫಾಲ್ ಇದೆ. ಓಪನಿಂಗ್ ಪಾಸಿಟಿವ್ ಇದ್ರೂ ಕೂಡ ಅದು ಸಸ್ಟೈನ್ ಆಗ್ಲಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಕಂಡು ಬಂದಿದೆ. ಇವನ್ ನಾವು ಮಾರ್ನಿಂಗ್ ವಿಡಿಯೋದಲ್ಲಿ ಗಿಫ್ಟ್ ನಿಫ್ಟಿ ನೋಡಿದಾಗ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇತ್ತು. ಆದ್ರೆ ಏಷ್ಯನ್ ಮಾರ್ಕೆಟ್ಸ್ ಅಲ್ಲಿ ಏನಂತ ಟ್ರೆಂಡ್ ಪಾಸಿಟಿವ್ ಇರಲಿಲ್ಲ, ಸ್ವಲ್ಪ ಮಟ್ಟಿಗೆ ನೆಗೆಟಿವ್ ಇತ್ತು. ಅದೇ ರೀತಿ ನಮ್ಮ ಮಾರ್ಕೆಟ್ ಕೂಡ ಇವತ್ತು ಸ್ವಲ್ಪ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ, ಎಸ್ಪೆಷಲಿ ಹೆಡ್ಲೈನ್ ಇಂಡೈಸಸ್. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದರೆ, ನಿಫ್ಟಿ ನೆಕ್ಸ್ಟ್ 50 ನಲ್ಲಿ 0.29% ಡೌನ್ ಫಾಲ್ ಇದೆ. ನಿಫ್ಟಿ 100 0.34% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿಫ್ಟಿ 200 0.3% ಡೌನ್ ಆಗಿದೆ. ನಿಫ್ಟಿ 500 0.29% ಡೌನ್ ಆಗಿದೆ. ಅಂದ್ರೆ 0.3% ವರೆಗೂ ನಿಫ್ಟಿ 50ಯಿಂದ ನಿಫ್ಟಿ 500 ವರೆಗೂ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಲ್ಲೂ ಏನು ಪಾಸಿಟಿವ್ ರಿಯಾಕ್ಷನ್ ಬರಲಿಲ್ಲ ನಿಫ್ಟಿ 50ಯಿಂದ ನಿಫ್ಟಿ 500 ವರೆಗೂ ಕೂಡ. ನಂತರ ಮಿಡ್ ಕ್ಯಾಪ್ ಕಡೆ ಬಂದ್ರೆ, ಮಿಡ್ ಕ್ಯಾಪ್ 50ನಲ್ಲಿ 0.07% ಡೌನ್ ಫಾಲ್ ಇದೆ. ಹಾಗೆ ಮಿಡ್ ಕ್ಯಾಪ್ 100 ಅಲ್ಲಿ 0.14% ಡೌನ್ ಫಾಲ್ ಇದೆ. ಮಿಡ್ ಕ್ಯಾಪ್ 150ನಲ್ಲಿ 0.05% ಡೌನ್ ಫಾಲ್ ಇದೆ. ಇದರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು compare to large cap. Mid cap ಅಲ್ಲಿ ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಇಲ್ಲ, ಸ್ಲೈಟ್ಲಿ ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ, ಸ್ಮಾಲ್ ಕ್ಯಾಪ್ 100 ಅಲ್ಲಿ 0.41% ಡೌನ್ ಫಾಲ್ ಇದೆ. ಇಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ compare to large and mid cap. ಹಾಗೆ ಸ್ಮಾಲ್ ಕ್ಯಾಪ್ 50 ನಲ್ಲಿ 0.31% ಡೌನ್ ಇದೆ. ಸ್ಮಾಲ್ ಕ್ಯಾಪ್ 250 0.39% ಡೌನ್ ಇದೆ. ಅಪ್ ಟು 0.4% ವರೆಗೂ ಸ್ಮಾಲ್ ಕ್ಯಾಪ್ ಶೇರ್ಗಳಲ್ಲಿ ಡೌನ್ ಫಾಲ್ ಇದೆ. ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಲ್ಲ ಅಂತ ಹೇಳ್ಬೋದು. But compare to large and mid cap, small cap ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಇದೆ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ, 0.16% ಡೌನ್ ಅಲ್ಲಿ ಮೈಕ್ರೋ ಕ್ಯಾಪ್ ಇಂಡೆಕ್ಸ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇಲ್ಲೂ ಕೂಡ ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಏನು ಕಂಡು ಬಂದಿಲ್ಲ. ಒಟ್ಟಿನಲ್ಲಿ ಎಲ್ಲಾ ಕಡೆ ಡೌನ್ ಫಾಲ್ ಇದೆ, ಬಟ್ ದೊಡ್ಡದಾಗಿ ಡೌನ್ ಆಗ್ಲಿಲ್ಲ ಅಥವಾ ಪಾಸಿಟಿವ್ ಕೂಡ ಇರಲಿಲ್ಲ. ಆ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು ಡೌನ್ ಫಾಲ್ ಇದೆ. 0.8% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲೂ ಕೂಡ ನಿಯರ್ಲಿ 1% ಡೌನ್ ಫಾಲ್ ಇದೆ. Heavy weight sector financial services, almost 35% weightage ಅನ್ನು ಹೊಂದಿರುವಂತಹ ಸೆಕ್ಟರ್ ನಮ್ಮ ನಿಫ್ಟಿ 50ಯಲ್ಲಿ. ಅಂತ ಕಡೆ ಇವತ್ತು ನಿಯರ್ಲಿ 1% ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಆಟೋ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. 0.32% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ FMCG ಸ್ವಲ್ಪ ಡೌನ್ ಫಾಲ್ ಇದೆ, 0.12% ಡೌನ್ ಇದೆ. IT 0.12% positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮೀಡಿಯಾ ಡೌನ್ ಇದೆ ಇವತ್ತು 0.36%. ಮೆಟಲ್ ಔಟ್ ಪರ್ಫಾರ್ಮ್ ಮಾಡಿದೆ ಇವತ್ತು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. 1.41% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಮೆಟಲ್ ಸೆಕ್ಟರ್. ಫಾರ್ಮಾ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, 0.32% ಪಾಸಿಟಿವ್ ಇದೆ. PSU banks ಗಳಲ್ಲಿ ಇವತ್ತು 0.83% ಡೌನ್ ಫಾಲ್ ಇದೆ. Private bank 0.65% down ಇದೆ. ರಿಯಾಲ್ಟಿ ಇವತ್ತು 1.5% ವರೆಗೂ ಡೌನ್ ಆಗಿದೆ. ಇನ್ನು ಹೆಲ್ತ್ ಕೇರ್ ಅಲ್ಲಿ 0.34% ಪಾಸಿಟಿವ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, ಮೋರ್ ದನ್ 1% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Oil and gas 0.17% down ಆಗಿದೆ. ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದ್ದು ಅಂದ್ರೆ ಅದು ಮೆಟಲ್ ಹಾಗೂ ಕನ್ಸ್ಯೂಮರ್ ಡ್ಯೂರಬಲ್ಸ್ ಅಲ್ಲಿ. ಇವನ್ ಆಟೋದಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಬಂತು. ಇನ್ನು ಬೇರೆಲ್ಲ ಸೆಕ್ಟರ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ, ಫಾರ್ಮಾ, ಹೆಲ್ತ್ ಕೇರ್ ಹಾಗೂ ನಿಫ್ಟಿ IT ಅನ್ನು ಹೊರತುಪಡಿಸಿ. ಹಾಗೆ ಜಾಸ್ತಿ ಡೌನ್ ಫಾಲ್ ಅಂದ್ರೆ ಅದು ರಿಯಾಲ್ಟಿನಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ, ನಿಯರ್ಲಿ 1.5% ಡೌನ್ ಆಗಿದೆ. ಜೊತೆಗೆ ನಾವು ಮುಂಚೆನೆ ನೋಡಿದಾಗೆ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲೂ ಕೂಡ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಇದೆ ಇವತ್ತು. ಕೆಲವು ಸೆಕ್ಟರ್ಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದವೆ, ಕೆಲವು ಸೆಕ್ಟರ್ಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ. ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಇವತ್ತು ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಮ್ಮ ಮಾರ್ಕೆಟ್ ಅಲ್ಲಂತೂ ಸ್ವಲ್ಪ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಸೆಕ್ಟೋರಲ್ ಇಂಡೈಸಸ್ ಗಳು ಸ್ವಲ್ಪ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಗ್ಲೋಬಲ್ ಮಾರ್ಕೆಟ್ಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದ್ರೆ, ಎಸ್ಪೆಷಲಿ ಯುರೋಪಿಯನ್ ಮಾರ್ಕೆಟ್ಸ್ ನೋಡಬಹುದು, ಪಾಸಿಟಿವ್ ಅಲ್ಲೇ ಇದಾವೆ. ಅಂತ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಲ್ಲದೆ ಇರ್ಬೋದು, ಅಪ್ ಟು 1% ವರೆಗೂ ಅಥವಾ ಅಪ್ ಟು 0.5% ವರೆಗೂ ಕೆಲವು ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತದೆ. ಹಾಗೆ ಇನ್ನು ಕೆಲವು ನೆಗೆಟಿವ್ ಅಲ್ಲೂ ಕೂಡ ಟ್ರೇಡ್ ಆಗ್ತಿದೆ. ಇಲ್ಲೂ ಕೂಡ ಅಂತ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನಿಲ್ಲ, ಅಂದ್ರೆ ಮಿಕ್ಸ್ಡ್ ರಿಯಾಕ್ಷನ್ ಇದೆ. ಕೆಲವು ಪಾಸಿಟಿವ್ ಇದಾವೆ, ಕೆಲವು ನೆಗೆಟಿವ್ ಇದಾವೆ. ಹಾಗೆ ಏಷ್ಯನ್ ಮಾರ್ಕೆಟ್ಸ್ ಕೂಡ ಅಷ್ಟೇ, ಕೆಲವು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರೆ ಕೆಲವು ನೆಗೆಟಿವ್ ಅಲ್ಲೇ ಪರ್ಫಾರ್ಮ್ ಮಾಡ್ತಾ ಇದಾವೆ. ಅಂದ್ರೆ ಗ್ಲೋಬಲ್ ಮಾರ್ಕೆಟ್ಸ್ ಇಂದ ಕೂಡ ಅಷ್ಟೇನು ಪಾಸಿಟಿವ್ ಮೊಮೆಂಟಮ್ ಸಿಗ್ಲಿಲ್ಲ ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ಗೆ. ಅಲ್ಲೂ ಕೂಡ ಸ್ವಲ್ಪ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಇದೆ, ಕೆಲವು ಪಾಸಿಟಿವ್, ಕೆಲವು ನೆಗೆಟಿವ್. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಬರೋದಾದ್ರೆ, HDB financial services ನ ಲಿಸ್ಟಿಂಗ್ ಇತ್ತು ಇವತ್ತು, ಲಿಸ್ಟ್ ಆಗಿದೆ. ಜೊತೆಗೆ ನೋಡಬಹುದು, becomes eighth most valuable NBFC with nearly 70,000 crore market cap. ಭಾರತದ ಎಂಟನೇ ವ್ಯಾಲ್ಯೂಯಬಲ್ NBFC ಆಗಿದೆ, ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಾರ್ಪೊರೇಷನ್. ಸುಮಾರು 70,000 ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ಗಳಿಸಿದೆ ಲಿಸ್ಟ್ ಆಗೋ ಮೂಲಕ. ಜೊತೆಗೆ ಡೀಸೆಂಟ್ ಲಿಸ್ಟಿಂಗ್ ಗೈನ್ ಅನ್ನು ಕೂಡ ಕೊಡ್ತು. 13% ಪ್ರೀಮಿಯಂಗೆ ಲಿಸ್ಟ್ ಆಯ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನು ನೋಡಿದ್ವಿ, ಅರೌಂಡ್ 9% ಟ್ರೇಡ್ ಆಗ್ತಾ ಇತ್ತು. 9% ಗಿಂತ ಅಪ್ಪಲ್ಲೇ ಲಿಸ್ಟ್ ಆಯ್ತು. ಡೀಸೆಂಟ್ ಲಾಭವನ್ನು ಕೂಡ ಕೊಡ್ತು. ಜೊತೆಗೆ ಎಂಟನೇ ಅತಿ ದೊಡ್ಡ NBFC ಆಗಿ ಕೂಡ ಹೊರ ಬಂದಿದೆ. ಜೊತೆಗೆ ಕೆಲವರು ಪ್ರಶ್ನೆಯನ್ನ ಮಾಡ್ತಾ ಇರ್ತೀರಿ, ಹೋಲ್ಡ್ ಮಾಡೋದಾ, ಸೆಲ್ ಮಾಡೋದಾ ಅಥವಾ ಬೈ ಮಾಡೋದಾ ಅನ್ನೋ ಪ್ರಶ್ನೆಯನ್ನು ಕೂಡ ಮಾಡ್ತಾ ಇರ್ತೀರಿ. ಇದಕ್ಕೆ ನಾನು ಹೇಳೋದಕ್ಕಿಂತ ಅನಲಿಸ್ಟ್ ಏನ್ ಹೇಳ್ತಾರೆ ಆ ವಿಚಾರವನ್ನ ತಿಳ್ಕೊಳ್ಳೋಣ. ಜೊತೆಗೆ ಅನಲಿಸ್ಟ್ ಗಳು ಹೇಳಿದ್ದ ಕಾರಣಕ್ಕೆ ನೀವು ಬೈ ಮಾಡಕ್ ಹೋಗ್ಬೇಡಿ.
ಕಂಪನಿಯನ್ನ ಸ್ಟಡಿ ಮಾಡಿ, ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಯಾವ ಸ್ಟಾಕ್ ಅಲ್ಲೂ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ನಾನು 1000 ಹೇಳಿ ಅಥವಾ ಇನ್ನೊಬ್ರು 1000 ಹೇಳಿ, ನಿಮ್ಗೆ ಏನ್ ಅನ್ಸುತ್ತೆ ಆ ಕಂಪನಿಯನ್ನ ಸ್ಟಡಿ ಮಾಡಿದ್ಮೇಲೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೇಕು. ಬಟ್ ಅನಲಿಸ್ಟ್ ಗಳ ಒಪಿನಿಯನ್ಸ್ ಅನ್ನ ತಿಳ್ಕೊಂಡ್ರೆ ಒಂದಷ್ಟು ಇನ್ಪುಟ್ಸ್ ನಮ್ಗೆ ಸಿಗಬಹುದು. ಯಾಕಂದ್ರೆ ಅನಲಿಸ್ಟ್ ಗಳು ಒಪಿನಿಯನ್ಸ್ ಹೇಳುವಾಗ ಕೆಲವೊಂದು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡ್ತಾರೆ. ಅಂತವನ್ನ ತಿಳ್ಕೊಳ್ಳೋದ್ರಿಂದ ಒಂದಷ್ಟು ಹೊಸ ವಿಷಯ ಗೊತ್ತಾಗ್ಬೋದು. ನೋಡಬಹುದು, Prashant Tapse, research analyst at Mehta Equities, advised investors who missed the allotment to consider buying on dips if the stock sees short term volatility. In case short term ಅಲ್ಲಿ ಏನಾದರೂ ಸ್ಟಾಕ್ ಬಿದ್ರೆ ಅದನ್ನ ಅಪಾರ್ಚುನಿಟಿಯಾಗಿ ಬಳಸ್ಕೊಳ್ಬಹುದು ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಅಂತಾರೆ. ಕಾರಣ ನೋಡಬಹುದು, HDB Financial is well placed for structural credit up cycle in India and is suitable for investors with a 3 to 5 year view. 3ರಿಂದ 5 ವರ್ಷ ವ್ಯೂ ಇಟ್ಕೊಂಡಿರುವಂತವ್ರು ಸ್ಟಡಿ ಮಾಡಿ, ಇನ್ ಕೇಸ್ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದ್ರೆ, ವೊಲಟಿಲಿಟಿ ಕಂಡು ಬಂದಂತ ಸಂದರ್ಭದಲ್ಲಿ ಕನ್ಸಿಡರ್ ಮಾಡಬಹುದು ಬೈಯಿಂಗ್ ಅಂತಾರೆ. ನಂತರ ನರೇಂದ್ರ ಸೋಲಂಕಿ ಅವರು, Head Fundamental Research Investment Services, Anand Rathi Shares and Stock Brokers, ಇವರು ಕೂಡ may consider holding stock for long term post listing. Listing ಆದ ನಂತರ ಲಾಂಗ್ ಟರ್ಮ್ ಹೋಲ್ಡ್ ಮಾಡ್ಲಿಕ್ಕೆ ಕನ್ಸಿಡರ್ ಮಾಡಬಹುದು ಅಂತ ಹೇಳ್ತಾರೆ. So, ಕಾರಣವನ್ನು ಕೂಡ ನೋಡಬಹುದು. NBFC operates with a diversified loan portfolio including enterprise, consumer and asset financing. Company ಏನು IPO ಸಂದರ್ಭದಲ್ಲಿ ಹೇಳಿತ್ತು, ಅದೇ ಮಾಹಿತಿಯನ್ನು ಇವರು ಕೂಡ ಕೊಟ್ಟಿದ್ದಾರೆ. ನಿಮ್ಗೆ ಏನ್ ಅನ್ಸುತ್ತೆ ಅದು ನಿಮ್ಮ ಫೈನಲ್ ಡಿಸಿಷನ್ ಆಗಿರ್ಲಿ. ಯಾರು ಬೈ, ಸೆಲ್, ಹೋಲ್ಡ್ ರೇಟಿಂಗ್ ಅನ್ನ ಕೊಟ್ಟರು ಅದು ನಮ್ಗೆ ಇಂಪಾರ್ಟೆಂಟ್ ಆಗಬಾರ್ದು. ಫಂಡಮೆಂಟಲ್ಸ್ ನೋಡಿದ್ಮೇಲೆ ನಮ್ಗೆ ಏನ್ ಅನ್ಸುತ್ತೆ ಅದು ಇಂಪಾರ್ಟೆಂಟ್ ಆಗಬೇಕು, ಅದರ ಮೇಲೆ ಡಿಸಿಷನ್ ತಗೊಳ್ಬಹುದು. ನಂತರ ಸಂಭವ್ ಸ್ಟೀಲ್ ಟ್ಯೂಬ್ಸ್ ಕೂಡ ಇವತ್ತು ಲಿಸ್ಟಿಂಗ್ ಇತ್ತು. ಒಳ್ಳೆ ಲಿಸ್ಟಿಂಗ್ ಆಯ್ತು ಇವತ್ತು. ಆಕ್ಚುಲಿ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದಾಗ ಅರೌಂಡ್ 14% ಇತ್ತು ಅಂದ್ಕೊಳ್ತೀನಿ ಗ್ರೇ ಮಾರ್ಕೆಟ್ ಪ್ರೀಮಿಯಂ. ಬಟ್ ತುಂಬಾ ಚೆನ್ನಾಗಿ ಲಿಸ್ಟ್ ಆಯ್ತು, 34% ಗೆ ಲಿಸ್ಟ್ ಆಯ್ತು. ಆನಂತರ ಸ್ವಲ್ಪ ಡೌನ್ ಫಾಲ್ ಬಂದಿದೆ, ಬಟ್ ಲಿಸ್ಟಿಂಗ್ ಅಂತೂ ಸಾಲಿಡ್ ಆಗಿತ್ತು. ಗ್ರೇ ಮಾರ್ಕೆಟ್ ಪ್ರೀಮಿಯಂ ಏನಿತ್ತು ಅದಕ್ಕಿಂತ ತುಂಬಾನೇ ಹೈ ಅಲ್ಲೇ ಲಿಸ್ಟ್ ಆಯ್ತು. ಮೋರ್ ದ್ಯಾನ್ ಡಬಲ್ ಅಂತಾನೆ ಹೇಳ್ಬೋದು. 14% ಇಂದ 34% ಒಳ್ಳೆ ಲಿಸ್ಟಿಂಗ್ ಏನನ್ನ ಕೊಡ್ತು. ಜೊತೆಗೆ ಕ್ಲೋಸಿಂಗ್ 19% ಅಪ್ ಅಲ್ಲಿ ಆಗಿದೆ. 34 ಇಂದ 19% ಗೆ ಇಳಿದಿದೆ ಕ್ಲೋಸಿಂಗ್. ಬಟ್ ಒಳ್ಳೆ ಲಾಭವನ್ನ ಕೊಟ್ಟಿದೆ ಸಂಭವ್ ಸ್ಟೀಲ್. ನಂತರ ಇವತ್ತು ನಿಫ್ಟಿ ರಿಯಾಲ್ಟಿ ಸ್ವಲ್ಪ ಜಾಸ್ತಿನೇ ಡೌನ್ ಫಾಲ್ ಕಾಣ್ತು. ಜೊತೆಗೆ ಲಾಸ್ಟ್ 5 ಟ್ರೇಡಿಂಗ್ ಸೆಷನ್ ಅಲ್ಲಿ ಕಂಟಿನ್ಯೂಸ್ ಆಗಿ ಬಿದ್ದಿದೆ Nifty realty stock. Raymond Realty, Prestige Estates, DLF up to 5% ವರೆಗೂ ಬಿದ್ದಿದ್ದಾವೆ. ಹಾಗಾದ್ರೆ ಈ ರೀತಿಯ ಡೌನ್ ಫಾಲ್ ಗೆ ಏನಾದರೂ ಸ್ಪೆಷಲ್ ಕಾರಣ ಇದೆಯಾ ಅಂತ ನೋಡಿದ್ರೆ, the fall comes amid concerns over rising unsold housing inventory. Property consultant firm Anarock ಅಥವಾ ಅನರಾಕ್ ಒಂದು ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡಿದೆ. ಅದರಲ್ಲಿ 7 ಮೇಜರ್ ಸಿಟಿಗಳಲ್ಲಿ ಸುಮಾರು 5.5 ಲಕ್ಷಕ್ಕಿಂತ ಜಾಸ್ತಿ ರೆಸಿಡೆನ್ಷಿಯಲ್ ಯೂನಿಟ್ಸ್ ಅನ್ಸೋಲ್ಡ್ ಆಗಿದ್ದಾವೆ ಅನ್ನುವಂತ ಅಪ್ಡೇಟ್ ಅನ್ನ ಕೊಟ್ಟಿದೆ. ಇದು ಹೌಸಿಂಗ್ ಇನ್ವೆಂಟರಿಯನ್ನ ಜಾಸ್ತಿ ಮಾಡ್ತಾ ಇದೆ ಅನ್ನುವಂತ ರಿಪೋರ್ಟ್ ಕೊಟ್ಟಿದೆ ಆ ಕಂಪನಿ. ಹಾಗಾಗಿ ಒಂದಷ್ಟು ಕನ್ಸರ್ನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಈ ಸೆಕ್ಟರ್ ಅಲ್ಲಿ. ನಾನು ಈ ಹಿಂದೆ ಕೂಡ ಈ ಸೆಕ್ಟರ್ ಬಗ್ಗೆ ಹಲವು ಸಲ ಮೆನ್ಷನ್ ಮಾಡಿದ್ದೀನಿ. ಈ ಸೆಕ್ಟರ್ ಸ್ವಲ್ಪ ರಿಸ್ಕಿ ಸೆಕ್ಟರ್, ಜೊತೆಗೆ ಸೈಕ್ಲಿಕಲ್ ಸೆಕ್ಟರ್. ಕೆಲವು ವರ್ಷ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ, ತುಂಬಾ ಒಳ್ಳೆ ರಿಟರ್ನ್ಸ್ ಅನ್ನ ಜನರೇಟ್ ಮಾಡುತ್ತೆ. ಕೆಲವು ವರ್ಷ ತುಂಬಾನೇ ಪೂರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಹಾಗಂತ ಈಗ ಪೂರ್ ಪರ್ಫಾರ್ಮ್ ಮಾಡುತ್ತೆ ಅಂತ ಏನಲ್ಲ, ಅಥವಾ ನೆಕ್ಸ್ಟ್ ಇನ್ ಮುಂದೆ ಬೀಳುತ್ತೆ ಅಂತಾನೂ ಅಲ್ಲ. ಬಟ್ ಇನ್ವೆಂಟ್ರಿ ಜಾಸ್ತಿ ಆದಷ್ಟು ಖಂಡಿತ ರಿಸ್ಕ್ ಆಗುತ್ತೆ. ಯಾಕೆಂದ್ರೆ ಇವೆಲ್ಲನೂ ಕೂಡ ವರ್ಕಿಂಗ್ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ ಜಾಸ್ತಿ ಬಯಸುವಂತ ಸೆಕ್ಟರ್ಸ್. ಎಲ್ಲಿ ವರ್ಕಿಂಗ್ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ಸ್ ಜಾಸ್ತಿ ಇರುತ್ತೋ ಅಲ್ಲಿ ಕಂಪನೀಸ್ ಜಾಸ್ತಿ ಡೆಟ್ ಮೇಲೆ ಡಿಪೆಂಡ್ ಆಗ್ತವೆ. ಡೆಟ್ ಮೇಲೆ ಡಿಪೆಂಡ್ ಆದಂತ ಸಂದರ್ಭದಲ್ಲಿ ಸೇಲ್ಸ್ ಫಾಸ್ಟ್ ಆಗಿಲ್ಲ ಅಂದ್ರೆ ಕಂಪನಿಗಳ ಮಾರ್ಜಿನ್ಸ್ ಕಡಿಮೆ ಆಗ್ಲಿಕ್ಕೆ ಶುರು ಆಗುತ್ತೆ. ಆಗ ಅಬ್ವಿಯಸ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬರುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಆ ರಿಸ್ಕ್ ಇದ್ದದ್ದೇ, ಅದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಇನ್ವೆಸ್ಟರ್ಸ್. ಹಾಗಾಗಿ ನಾನು ಕೆಲವು ಸಲ ಮೆನ್ಷನ್ ಮಾಡ್ತೀನಿ, ಇನ್ ಕೇಸ್ ಇನ್ವೆಸ್ಟ್ ಮಾಡಿದ್ರೆ ಟಾಪ್ ಕಂಪನೀಸ್ ನ ಚೂಸ್ ಮಾಡಿ ಅಂತ. ಎಲ್ಲಿ ರಿಸ್ಕ್ ಜಾಸ್ತಿ ಇರುತ್ತೋ ಅಲ್ಲಿ ಟಾಪ್ ಕಂಪನೀಸ್ ಅನ್ನ ಚೂಸ್ ಮಾಡಿದ್ರೆ, ಅಥವಾ ರಿಯಲ್ ಎಸ್ಟೇಟ್ ಅಷ್ಟೇ ಅಲ್ಲದೆ ಬೇರೆ ಬೇರೆ ಸೆಗ್ಮೆಂಟ್ಸ್ ಅಲ್ಲೂ ಕೂಡ ಒಂದಷ್ಟು ಕೆಲಸ ಮಾಡುವಂತ ಕಂಪನೀಸ್ ಅನ್ನ ಚೂಸ್ ಮಾಡಿದ್ರೆ ಆಗ ಬಿಗ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಇಂಪ್ಯಾಕ್ಟ್ ಆದೇ ಆಗುತ್ತೆ, ಬಟ್ ಬಿಗ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಆ ರೀತಿಯಾಗಿ ಸ್ಟಡಿ ಮಾಡಿ ಕೂಡ ನಾವು ನಮ್ಮ ರಿಸ್ಕ್ ಅನ್ನ ಕಡಿಮೆ ಮಾಡ್ಕೊಳ್ಬಹುದು. ಯೂಶಲಿ ನಾನಂತೂ ಈ ಸೆಕ್ಟರ್ ನ ಅವಾಯ್ಡ್ ಮಾಡ್ತೀನಿ. ಕೆಲವು ಸಲ ಏನಾಗುತ್ತೆ, ಒಳ್ಳೆ ಪರ್ಫಾರ್ಮೆನ್ಸ್ ಮಾಡುವಂತ ಸಂದರ್ಭದಲ್ಲಿ ಎಷ್ಟೇ ನಾವು ಅವಾಯ್ಡ್ ಮಾಡ್ತೀವಿ ಅಂದ್ರೂ ಮನ್ಸು ತಡೆಯೋದಿಲ್ಲ. ತುಂಬಾ ಜನ ಇನ್ವೆಸ್ಟರ್ಸ್ ಇನ್ವೆಸ್ಟ್ ಮಾಡ್ತಾರೆ, ಕೆಲವು ಸಲ ತಗಲಾಕೊಳ್ತಾರೆ, ಕೆಲವು ಸಲ ಆ ರಿಸ್ಕಿ ಮೂವ್ ಒಳ್ಳೆ ಲಾಭವನ್ನು ಕೂಡ ಕೊಡುತ್ತೆ. ಹಾಗಾಗಿ ಕೇರ್ಫುಲ್ ಆಗಿರಿ. ಈ ಸೆಕ್ಟರ್ ಯಾರಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಕೇರ್ಫುಲ್ ಆಗಿ ವಾಚ್ ಮಾಡ್ತಾ ಇರಿ. ಮಂತ್ಲಿ ಸೇಲ್ಸ್ ಡೇಟಾ ಬಂದಾಗ ಆಗ್ಬೋದು, ಅಥವಾ ಕ್ವಾರ್ಟರ್ಲಿ ಸೇಲ್ಸ್ ಡೇಟಾ ಬಂದ್ಮೇಲೆ, ನಂತರ ಕಂಪನಿಗಳು ತಮ್ಮ ಇನ್ವೆಸ್ಟರ್ಸ್ ಮೀಟ್ ಅಲ್ಲಿ ಏನ್ ಹೇಳ್ತಾರೆ, ಕಾನ್ಕಾಲ್ ಓದಿ, ಅವಾಗ ನಮ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಸುಮ್ನೆ ನಾವು ಇನ್ವೆಸ್ಟ್ ಮಾಡಿ ಸುಮ್ನೆ ಇದ್ಬಿಟ್ರೆ ಆಗೋದಿಲ್ಲ. ಈ ಸೆಕ್ಟರ್ ಅಲ್ಲಿ ತುಂಬಾನೇ ಆಕ್ಟಿವ್ ಆಗಿರ್ಬೇಕಾಗುತ್ತೆ. ಅಂತವ್ರು ಮಾತ್ರ ಇನ್ವೆಸ್ಟ್ ಮಾಡೋದು ಬೆಟರ್ ಇಂತಹ ಸೆಕ್ಟರ್ಸ್ ಅಲ್ಲಿ. ನೆಕ್ಸ್ಟ್ ಸಿಗಾಚಿ ಇಂಡಸ್ಟ್ರೀಸ್ ಅಲ್ಲಿ ಬ್ಲಾಸ್ಟ್ ನೋಡ್ಲಿಕ್ಕೆ ಸಿಕ್ಕಿತ್ತು ಲಾಸ್ಟ್ 2 ಡೇಸ್ ಬಿಫೋರ್. ಈಗ ಅಲ್ಲಿ ಮಾಡ್ತಿರುವಂತ ಎನ್ಕ್ವೈರೀಸ್ ಇಂದ ಹಲವು ವಿಚಾರಗಳು ಬೆಳಕಿಗೆ ಬರ್ತಾ ಇದೆ, ನೋಡಬಹುದು. No fire NOC, fire department ಇಂದ NOC ಇಲ್ಲ, ಸೆನ್ಸಾರ್ಸ್ ವರ್ಕ್ ಆಗ್ತಿಲ್ಲ, ಹೀಗೆ ಹಲವಾರು ಲ್ಯಾಪ್ಸಸ್ ಅನ್ನ ಫೈಂಡ್ ಮಾಡ್ತಿದ್ದಾರೆ ಕಂಪನಿಯ ಪ್ಲಾಂಟ್ ಅಲ್ಲಿ. ಹಾಗೆ ನಿಮ್ಗೆಲ್ರಿಗೂ ಗೊತ್ತಿರಬಹುದು, ಈಗಾಗಲೇ 40 ವರ್ಕರ್ಸ್ ಈ ಬ್ಲಾಸ್ಟ್ ಅಲ್ಲಿ ತಮ್ಮ ಜೀವ ಕಳ್ಕೊಂಡಿದ್ದಾರೆ. ಜೊತೆಗೆ 30ಕ್ಕಿಂತ ಜಾಸ್ತಿ ಜನರಿಗೆ ಗಾಯಗಳಾಗಿದೆ. 90 ದಿನ ಕಂಪನಿಯ ಆಪರೇಷನ್ಸ್ ಅನ್ನು ಹಾಲ್ಟ್ ಮಾಡಿದ್ದಾರೆ. ಈಗ ನೋಡಿದ್ರೆ ಈ ರೀತಿಯ ಲ್ಯಾಪ್ಸಸ್ ಕಂಡು ಬರ್ತಾ ಇದೆ. ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಅಥಾರಿಟೀಸ್ ಅಪ್ರೂವಲ್ ಅನ್ನ ಕೊಟ್ಟಿದ್ವು ಅಂತ. ಒಟ್ಟಿನಲ್ಲಿ ಕಾರ್ಮಿಕರ ಜೀವಕ್ಕೆ ದೊಡ್ಡ ಹಾನಿಯನ್ನ ಉಂಟು ಮಾಡಿದೆ ಈ ಬ್ಲಾಸ್ಟ್. ನೆಕ್ಸ್ಟ್ ಏಷ್ಯನ್ ಪೇಂಟ್ಸ್ ಇವತ್ತು ಫೋಕಸ್ ಅಲ್ಲಿ ಇತ್ತು. ಕಾರಣ ನಿಮ್ಗೆ ಗೊತ್ತಿದೆ ಅನ್ಕೊಳ್ತೀನಿ. ಮಾರ್ನಿಂಗ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಈ ಹಿಂದೆ ಬಿರ್ಲಾ ಓಪಸ್ ಏನು ಕಂಪ್ಲೇಂಟ್ ಮಾಡಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ CCI enquiry start ಮಾಡಿರೋ ಬಗ್ಗೆ ಸುದ್ದಿ ಬಂದಿತ್ತು. ಹಾಗಾಗಿ ಫೋಕಸ್ ಅಲ್ಲಿತ್ತು. ಓಪನಿಂಗ್ ಡೌನ್ ಅಲ್ಲೇ ಇತ್ತು, ಬಟ್ ಕ್ಲೋಸಿಂಗ್ ತುಂಬಾ ಚೆನ್ನಾಗಿತ್ತು. ತುಂಬಾ ಒಳ್ಳೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಮೋರ್ ದನ್ 2% ಅಥವಾ ನಿಯರ್ಲಿ 2.5% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ಡೌನ್ ಇದ್ರು ಸಾಲಿಡ್ ರಿಕವರಿ ಇವತ್ತು ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ರಿಲಯನ್ಸ್ ಇಂಡಸ್ಟ್ರೀಸ್ ಬಗ್ಗೆ ನಿನ್ನೆ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಕಮೆಂಟ್ ನೋಡಿದೆ ಇವತ್ತು ಆ ವಿಡಿಯೋಗೆ. ಗುರುವೇ, ನಿಮ್ಮ ಮಾತನ್ನ ಕೇಳಿ ನಾನು ಬೈ ಮಾಡಿದೆ, ಸ್ಟಾಕ್ ನೋಡಿದ್ರೆ ಕೆಳಗಡೆ ಹೋಗ್ತಿದೆ ಅಂತ. ನಾನು ಯಾವಾಗ್ಲೂ ಹೇಳ್ತೀನಿ, ನನ್ನ ಮಾತನ್ನ ಕೇಳಿ ಖಂಡಿತ ಬೈ ಮಾಡಬೇಡಿ ಅಂತ. ನನ್ನ ಮಾತು ಅಷ್ಟೇ ಅಲ್ಲ, ಬೇರೆ ಯಾರ ಮಾತನ್ನು ಕೇಳಿ ಬೈ ಮಾಡಬೇಡಿ. ನೀವು ಕಂಪನಿಯನ್ನ ಸ್ಟಡಿ ಮಾಡಿದ ನಂತರ ನಿಮಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ, ಆ ಡಿಸಿಷನ್ ಮೇಲೆ ನಿರ್ಧಾರವನ್ನ ತಗೊಳ್ಳಿ. ಖಂಡಿತ ನೀವು ಕಂಪನಿಯನ್ನ ಸ್ಟಡಿ ಮಾಡದೆ ಯಾರೋ ಹೇಳಿದ್ರು, ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಹೇಳಿದ್ರು, ಫ್ರೆಂಡ್ಸ್ ಯಾರೋ ಹೇಳಿದ್ರು, ಅಥವಾ ಅಕ್ಕಪಕ್ಕದಲ್ಲಿ ಯಾರೋ ಮಾತಾಡ್ತಿದ್ರು ಅಂತ ನೀವು ಸ್ಟಾಕ್ ಬೈ ಮಾಡಿದ್ರೆ 100% ಲಾಸೇ ಆಗೋದು ನಿಮ್ಗೆ. ಬರ್ದಿಟ್ಕೊಂಡ್ಬಿಡಿ ಇದನ್ನ, ಪ್ರಾಫಿಟ್ ಆಗೋ ಚಾನ್ಸೇ ಇಲ್ಲ. ಹಾಗಾಗಿ ಬೇರೆಯವರ ಒಪಿನಿಯನ್ಸ್ ಮೇಲೆ ಸ್ಟಾಕ್ ಗಳನ್ನ ಬೈ ಮಾಡಬೇಡಿ. ಯಾಕಂದ್ರೆ ನೀವು ಕಷ್ಟಪಟ್ಟು ದುಡಿದಿರೋಂತ ಹಣವನ್ನ ಇನ್ವೆಸ್ಟ್ ಮಾಡ್ತೀರಿ, ಅದರ ಬೆಲೆ ನಿಮಗೆ ಮಾತ್ರ ಗೊತ್ತಿರುತ್ತೆ. ಜೊತೆಗೆ ಅದರಿಂದ ಲಾಭ ಆದ್ರೂ ನಿಮ್ಗೆ, ನಷ್ಟ ಆದ್ರೂ ನಿಮ್ದೆ. ಹಾಗಾಗಿ ಸಾಧ್ಯವಾದಷ್ಟು ನಷ್ಟ ಕಡಿಮೆ ಆಗೋ ಕಡೆ ಡಿಸಿಷನ್ ತಗೊಳ್ಳಿ, ಇನ್ವೆಸ್ಟ್ ಮಾಡಿ. ಹಾಗಂತ ರಿಲಯನ್ಸ್ ಇಂಡಸ್ಟ್ರೀಸ್ ಸರಿ ಇಲ್ಲ ಅಂತಲ್ಲ, ಬಟ್ ನಿಮ್ಗೆ ಜಸ್ಟ್ 0.74% ಡೌನ್ ಫಾಲ್ ನೋಡೋ ಶಕ್ತಿ ಇಲ್ಲ ಅಂದ್ರೆ, ಅಥವಾ ಇನ್ ಕೇಸ್ ಹಿಂದೆ ಯಾವತ್ತಾದ್ರೂ ಬೈ ಮಾಡಿ 10-15% ಡೌನ್ ಆಗಿದೆ, ಆ ಸ್ಟಾಕ್ ಅನ್ನ ನೋಡೋ ಶಕ್ತಿ ಇಲ್ಲ ಅಂದ್ರೆ ನೀವು ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಕ್ ಸೂಕ್ತ ಅಲ್ವೇ ಅಲ್ಲ. ನೀವು FD ನಲ್ಲೋ ಅಥವಾ ಬೇರೆ ಯಾವ್ದು ಫಿಕ್ಸ್ಡ್ ರಿಟರ್ನ್ಸ್ ಇರುವಂತ ಇನ್ವೆಸ್ಟ್ಮೆಂಟ್ ಸ್ಕೀಮ್ಸ್ ಇರ್ತಾವಲ್ಲ, ಅಂತ ಕಡೆ ಇನ್ವೆಸ್ಟ್ ಮಾಡೋದು ಬೆಟರ್ ಆಗುತ್ತೆ. ಮಾರ್ಕೆಟ್ ಅಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಕಾಮನ್. ಕೆಲವು ಸಲ 50-60% ಡೌನ್ ಆದ್ರೂ ಕೂಡ ಕಾಯಬೇಕಾಗುತ್ತೆ ಪೇಷನ್ಸ್ ಇಟ್ಕೊಂಡು. ಹಾಗೆ ನೀವು ಬೈ ಮಾಡಿದ್ರಿ ಅಂದ ತಕ್ಷಣ ಯಾವ ಸ್ಟಾಕ್ ಮೇಲೇನೆ ಹೋಗ್ತಿರೋದಿಲ್ಲ, ಕೆಳಗಡೆನೂ ಹೋಗುತ್ತೆ. ಮೋಸ್ಟ್ ಆಫ್ the time ನಾವು ಬೈ ಮಾಡಿದ್ಮೇಲೆ ಕೆಳಗಡೆ ಹೋಗೋದು 90% ಆಫ್ the time. ಯಾಕಂದ್ರೆ ಯೂಶುವಲಿ ರಿಟೇಲ್ ಇನ್ವೆಸ್ಟರ್ಸ್ ಯಾವಾಗ ಬೈ ಮಾಡ್ತೀವಿ ಅಂದ್ರೆ ಹೈಪ್ ಕ್ರಿಯೇಟ್ ಆದಾಗ್ಲೇ ಬೈ ಮಾಡೋದು. ನಂತರ ಹೈಪ್ ಡೌನ್ ಆಗುತ್ತೆ, ಸ್ಟಾಕ್ ಕೂಡ ಡೌನ್ ಆಗುತ್ತೆ, ಒಂದಷ್ಟು ದಿನ ಕೆಳಗಡೆನೆ ಇರುತ್ತೆ, ನಾವು ಪೇಷನ್ಸ್ ಇರೋದಿಲ್ಲ, ಮಾರ್ಕೋತೀವಿ, ಮಾರ್ಕೊಂಡ್ಮೇಲೆ ಮೇಲಕ್ಕೆ ಹೋಗಕ್ ಶುರು ಆಗುತ್ತೆ. ಇದು ಎವ್ರಿ ಇನ್ವೆಸ್ಟರ್ ಲೈಫ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿರುವಂತದ್ದು. ಅದು ಇವತ್ತು ಎಂಟರ್ ಆಗೋರಾಗಿದ್ರು ಆಗಿರ್ಬೋದು, 10 ವರ್ಷದ ಹಿಂದೆ ಮಾರ್ಕೆಟ್ ಎಂಟರ್ ಆದವರು ಕೂಡ ಈ ಅನುಭವವನ್ನ ಪಡ್ಕೊಂಡಿರ್ತಾರೆ ಒಂದಲ್ಲ ಒಂದು ಸ್ಟಾಕ್ ಅಲ್ಲಿ. ಹಾಗಾಗಿ ಮಾರ್ಕೆಟ್ ಅಲ್ಲಿ ಸಕ್ಸಸ್ ಆಗ್ಬೇಕು ಅಂದ್ರೆ ಪೇಷನ್ಸ್ is the key. ಒಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ಮೇಲೆ ಅಷ್ಟೇ ಒಳ್ಳೆ ಪೇಷನ್ಸ್ ಕೂಡ ಇರಬೇಕಾಗುತ್ತೆ, ಆಗ ಮಾತ್ರ ಸಕ್ಸಸ್ ಆಗೋಕೆ ಸಾಧ್ಯ. ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ವಿಡಿಯೋ ನೋಡಿ ಖಂಡಿತ ಸ್ಟಾಕ್ ಗಳನ್ನ ಬೈ ಮಾಡಬೇಡಿ. ನೀವು ಒಂದಷ್ಟು ಕಂಪನಿಯ ಬಗ್ಗೆ ತಿಳ್ಕೊಳ್ಳಿ, ತಿಳ್ಕೊಳಕ್ ಪ್ರಯತ್ನ ಪಡಿ. ಆನಂತರ ನಿಮ್ಗೆ ಏನ್ ಅನ್ಸುತ್ತೆ, ಈ ಸ್ಟಾಕ್ ಒಳ್ಳೆ ಸ್ಟಾಕ್ ಬೈ ಮಾಡ್ಬೋದು ಅನ್ಸುತ್ತಾ, then go ahead, ಇಲ್ವಾ ಇಗ್ನೋರ್ ಮಾಡಿ. ಕಂಪನಿಗಳ ಬಗ್ಗೆ ಇರುವಂತ ಒಂದಷ್ಟು ಹೊಸ ವಿಷಯಗಳನ್ನ ತಿಳಿಸುವಂತ ಪ್ರಯತ್ನ ನಂದು. ಜೊತೆಗೆ ಮಾರ್ಕೆಟ್ ಅಲ್ಲಿ ಲಾಂಗ್ ಟರ್ಮ್ ಅಲ್ಲಿ ದುಡ್ಡು ಮಾಡ್ಬೋದಾ, ಶಾರ್ಟ್ ಟರ್ಮ್ ಅಲ್ಲಿ ದುಡ್ಡು ಮಾಡ್ಬೋದಾ, ಲಾಸ್ ಮಾಡ್ಕೊಳ್ಳದೆ ಹೇಗೆ ದುಡ್ಡು ಮಾಡ್ಬೋದು, ಇವುಗಳನ್ನ ತಿಳಿಸೋದಷ್ಟೇ. ನಂತರ ಕಂಪನಿಗಳನ್ನ ಸ್ಟಡಿ ಮಾಡಿ ಡಿಸೈಡ್ ಮಾಡಬೇಕಾಗಿರೋದು ನೀವು. ನಿಮ್ಮ ಹಣ, ಡಿಸಿಷನ್ ಕೂಡ ನಿಮ್ದಾಗಿರ್ಬೇಕು. ಇನ್ ಕೇಸ್ ಲಾಸ್ ಆಯ್ತಾ ಅದರಿಂದ ಒಂದು ಪಾಠ ಕಲಿತೀರಿ, ಲಾಭ ಆಯ್ತಾ ಅದರಿಂದನೂ ಕೂಡ ಒಂದು ಪಾಠ ಕಲಿತೀರಿ. ಸಿಂಪಲ್. ಸಾಧ್ಯವಾದಷ್ಟು ಕಡಿಮೆ ಲಾಸ್ ಆಗ್ಬೇಕು, ಜಾಸ್ತಿ ಲಾಭ ಆಗ್ಬೇಕು, ಇದೇ ನಮ್ಮ ಗುರಿ ಅಷ್ಟೇ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.